ನಮಸ್ಕಾರ, welcome to our YouTube channel. ಎಲ್ಲರೂ ಕೂಡ ಅಚ್ಚಿಕೊಂಡು ಮೆಚ್ಚಿಕೊಂಡಿರುವಂತಹ ಬಿಗ್ ಬಾಸ್ ಸೀಸನ್ 12 ಇದೇ ತಿಂಗಳ 28ರಿಂದ ಆರಂಭವಾಗಲಿದೆ. ಯಾರ್ಯಾರು ಈ ಬಾರಿಯ ಬಿಗ್ ಬಾಸ್ಗೆ ಬರಲಿದ್ದಾರೆ ಅಥವಾ ಯಾರಿಗೆ ಜಾಸ್ತಿ ಡಿಮ್ಯಾಂಡ್ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಂಡ್ ಇವರೇ ಫೈನಲ್ ಅಭ್ಯರ್ಥಿಗಳು ಅಂತ ನಾನು ಹೇಳೋದಿಲ್ಲ, ಬಟ್ ತುಂಬಾ ಜನ ಇವರೇ ಬರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೇನೆ ಇವರು ಬರುವ ಸಾಧ್ಯತೆಗಳು ಕೂಡ ಜಾಸ್ತಿನೇ ಇದೆ. ಸೊ ಯಾರ್ಯಾರು ಈ ಬಾರಿಯ ಬಿಗ್ ಬಾಸ್ಗೆ ಬರಲಿದ್ದಾರೆ, ಯಾರಿಗೆ ಜಾಸ್ತಿ ವೋಟ್ಸ್ ಇದೆ ಬರ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಪೂರ್ತಿಯಾಗಿ ನೋಡಿ. ಎಸ್, ಮೊದಲನೇದಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಅಥವಾ ಬಿಗ್ ಬಾಸ್ಗೆ ಇವರು ಹೋಗೇ ಹೋಗ್ತಾರೆ ಅಂತ ತುಂಬಾ ಎಕ್ಸ್ಪೆಕ್ಟೇಷನ್ ಇರುವಂತಹ ಹೆಸರು ಅಂತ ಅಂದ್ರೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದಂತಹ ಕರಿಮಣಿ ಧಾರಾವಾಹಿಯ ನಾಯಕಿ ಸಾಹಿತ್ಯ ಅಲಿಯಾಸ್ ಸ್ಪಂದನ ಅವರು. ಇವರೇ ಗೊತ್ತಿರ್ತಾರೆ, ಧಾರಾವಾಹಿಗಳಲ್ಲಿ ನೋಡಿರ್ತೀರಾ ನೀವೆಲ್ಲ. ಸೊ ಇವರು ಬರುವ ಚಾನ್ಸಸ್ ಜಾಸ್ತಿನೇ ಇದೆ ಅಂತ ಗೊತ್ತಾಗ್ತಾ ಇದೆ. ಅಂಡ್ ಇವ್ರು ಬಂದ್ರೆ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ತುಂಬಾನೇ ಕ್ಯೂಟ್ ಆಗಿದ್ದಾರೆ, ಹಾಗೇನೆ ಆಕ್ಟಿಂಗ್ ಕೂಡ ಚೆನ್ನಾಗಿದೆ. ಇವ್ರು ರಿಯಲ್ ಲೈಫ್ ಅಲ್ಲಿ ಹೇಗಿರ್ತಾರೆ ಅಂತ ನಾವು ನೋಡ್ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಇವ್ರು ಬಿಗ್ ಬಾಸ್ ಬಂದ್ರೆ ಚೆನ್ನಾಗಿರುತ್ತೆ. ಎರಡನೇ ಹೆಸರು ಕೇಳಿ ಬರ್ತಾ ಇರುವಂತದ್ದು ಅಂದ್ರೆ ಇವರು ಸಾಗರ್ ಬಿಳಿಗೌಡ. ನೀವೆಲ್ಲರೂ ಸತ್ಯ ಧಾರಾವಾಹಿಯಲ್ಲಿ ನೋಡಿರ್ತೀರಾ, ಅಮೂಲ್ ಬೇಬಿ ಅಂತಾನೆ ಫೇಮಸ್ ಆಗಿ ಇವರು ಕೂಡ ಬರುವ ಚಾನ್ಸಸ್ ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು. ಮೋಸ್ಟ್ ಆಫ್ ಯಾರನ್ನೇ ಕೇಳಿದ್ರು ಕೂಡ ಇವ್ರು ಬರ್ಬೇಕು ಅಂತಾನೆ ಎಲ್ಲರೂ ಹೇಳ್ತಿದ್ದಾರೆ. ಸೊ ಇವರು ಕೂಡ ಬರುವ ಚಾನ್ಸಸ್ ಇದೆ. ಇನ್ನು ಮೂರನೇ ಹೆಸರು ಯಾರಪ್ಪ ಅಂತಂದ್ರೆ ರಾಧಾರಮಣ ಧಾರಾವಾಹಿಯಲ್ಲಿದ್ದಂತಹ ರಾಧಾ ಅಲಿಯಾಸ್ ಶ್ವೇತಾ ಅವರು. ಇವರು ಕೂಡ ನೋಡೋದಕ್ಕೆ ತುಂಬಾನೇ ಕ್ಯೂಟ್ ಆಗಿದ್ದಾರೆ ಅಂಡ್ ಒಳ್ಳೆ ಗ್ಲಾಮರ್ ಕೂಡ ಇದೆ. ಇವರು ಕೂಡ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಬಂದ್ರು ಕೂಡ ಬರಬಹುದು. ನೋಡೋದಕ್ಕೂ ಚೆನ್ನಾಗಿದ್ದಾರೆ ಅಂಡ್ ಆಕ್ಟಿಂಗ್ ಕೂಡ ಚೆನ್ನಾಗಿದೆ. ರಿಯಲ್ ಲೈಫ್ ಅಲ್ಲಿ ಹೇಗಿರ್ತಾರೆ, ರಿಯಲಿಸ್ಟಿಕ್ ಆಗಿ ಹೇಗಿರ್ತಾರೆ ಅಂತ ನಾವೆಲ್ಲ ನೋಡ್ಬೇಕು ಅಂತಂದ್ರೆ ಇವ್ರು ಬಂದ್ರೆ ಚೆನ್ನಾಗಿರುತ್ತೆ. ಅಂಡ್ ಈ ಸೋಷಿಯಲ್ ಮೀಡಿಯಾದಿಂದ ಯಾರು ಬರ್ತಾರೆ ಅಂತ ಗೆಸ್ ಮಾಡೋದಾದ್ರೆ ಇವರು ಗೊತ್ತಿರ್ತಾರೆ ನಿಮಗೆ, ತೇಜಸ್, ರೋಸ್ಟರ್ ತೇಜಸ್. ಇವರು ಕೂಡ ಯೂಟ್ಯೂಬರ್, ಎಲ್ಲರಿಗೂ ಕೂಡ ಗೊತ್ತಿರ್ತಾರೆ. ಅಂಡ್ ಇವರು ಇತ್ತೀಚೆಗೆ ಯೂಟ್ಯೂಬರ್ ಸಮೀರ್ ಅವ್ರ ಜೊತೆಗೆ ಅವ್ರ ಪರವಾಗಿ ನಿಲ್ತೀವಿ ಸೌಜನ್ಯ ಕೇಸ್ ನಲ್ಲಿ ಅಂತ ಹೇಳಿದ್ರು. ಇದೊಂಚೂರು ಇವರಿಗೆ ನೆಗೆಟಿವ್ ಆಗೋ ಚಾನ್ಸಸ್ ಇರುತ್ತೆ. ಬಟ್ ಬಂದ್ರೆ ಒಳ್ಳೆ ಎಂಟರ್ಟೈನ್ಮೆಂಟಿಂಗ್ ಅಂತೂ ಕೊಡ್ತಾರೆ ಬಿಗ್ ಬಾಸ್ ಅಲ್ಲಿ. ಬಟ್ ಗೊತ್ತಿಲ್ಲ, ಬಂದ್ರು ಬರಬಹುದು ಅಥವಾ ಬರ್ದೇ ಕೂಡ ಇರಬಹುದು. ಇನ್ನು ಕೊನೆ ಹೆಸರು ಯಾರಪ್ಪ ಅಂತಂದ್ರೆ ಬ್ರಹ್ಮಗಂಟು. ಅಂದ್ರೆ ಹಳೆ ಬ್ರಹ್ಮಗಂಟು ಧಾರಾವಾಹಿ ಇತ್ತಲ್ವಾ, ಆ ಧಾರಾವಾಹಿಯಲ್ಲಿ ನಾಯಕನ ತಾಯಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಂತಹ ಸ್ವಾತಿ ಅವರ ಹೆಸರು ಜೋರಾಗಿ ಕೇಳಿ ಬರ್ತಾ ಇದೆ, ಈ ಬಾರಿಯ ಬಿಗ್ ಬಾಸ್ಗೆ ಬರ್ತಾರೆ ಅಂತ. ಅಂಡ್ ಇವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ತುಂಬಾ ಸಮಯದಿಂದ ದಶಕಗಳಿಂದಾನೇ ಸಿನಿರಂಗದಲ್ಲಿ ಹಾಗೇನೆ ಸೀರಿಯಲ್ಗಳಲ್ಲಿ ಕೂಡ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ತುಂಬಾನೇ ಟ್ರೆಡಿಷನಲ್ ಅಂತಾನೆ ಹೇಳ್ಬಹುದು ಇವರು. ಇವ್ರು ಬಂದ್ರೆ 100% ಬಿಗ್ ಬಾಸ್ ಒಂಥರ ಹೋಮ್ಲಿ ಫೀಲ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಮಕ್ಕಳನ್ನೆಲ್ಲ ಯಾವ ರೀತಿ ತಾಯಿ ಸಂಭಾಳಿಸ್ಕೊಂಡು ಹೋಗ್ತಾಳೋ ಆ ರೀತಿ ಇವರು ಸಂಭಾಳಿಸ್ಕೊಂಡು ಹೋಗುವ ಎಲ್ಲಾ ಚಾನ್ಸಸ್ ಕೂಡ ಇದೆ. ಇವರು ಕೂಡ ಬಂದ್ರೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಚೆನ್ನಾಗಿರುತ್ತೆ. ಸೊ ಇನ್ನೊಂದಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ. ಇದು ಸಿಕ್ಕಾಪಟ್ಟೆ ಫನ್ನಿ ಅಂತ ಹೇಳೋದು ತಪ್ಪಾಗಲ್ಲ. ಯಾರಪ್ಪ ಅಂತಂದ್ರೆ ಕಿಪ್ಪಿ ಕೀರ್ತಿ, ಹಾಗೇನೆ ಈಗ ಧರ್ಮಸ್ಥಳ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆದಂತಹ ಸುಜಾತಾ ಭಟ್, ಆಮೇಲೆ ಸಮೀರ್ MD, ಇವ್ರುಗಳು ಕೂಡ ಬಿಗ್ ಬಾಸ್ಗೆ ಬರುವ ಚಾನ್ಸಸ್ ಇದೆ ಅಂತ ತುಂಬಾ ಜನ ಕಾಮಿಡಿಯಾಗಿ ಚರ್ಚೆ ಮಾಡ್ತಾ ಇದ್ರು. ಇವ್ರು ಬರ್ತಾರೋ ಇಲ್ವೋ ನಿಜಕ್ಕೂ ಗೊತ್ತಿಲ್ಲ. ಬಟ್ ಇಷ್ಟು ಇವಾಗ ಹೇಳಿರೋ ಇಷ್ಟು ಲಿಸ್ಟ್ಗಳಲ್ಲಿ ಇವರೆಲ್ಲ ಬರುವ ಚಾನ್ಸಸ್ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಸೊ ಇದು ಯಾರ್ಯಾರೋ ಬಿಗ್ ಬಾಸ್ಗೆ ಬರಬಹುದು ಅಥವಾ ಯಾರಿಗೆ ಜಾಸ್ತಿ ವೋಟ್ ಇದೆ ಬರೋದಕ್ಕೆ ಅಂತಕ್ಕಂಥ ಒಂದು ವಿಡಿಯೋ ಆಗಿತ್ತು. ಬಿಗ್ ಬಾಸ್ ನ ಎನಿ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸೌಜನ್ಯ ಟಾಕ್ಸ್. ಇಲ್ಲಿಗೆ ಈ ವಿಡಿಯೋವನ್ನ ಎಂಡ್ ಮಾಡ್ತೀನಿ. Thank you.